ನೀನು ಮಾಡೋ ಡವ್ ಸೂಪರ್ ಎಂದ ಹನುಮಂತ. ಬಿಗ್ ಬಾಸ್ ಮನೆಯಲ್ಲಿರುವ ಭವ್ಯ ಗೌಡ ಟಾಸ್ಕ್ನಲ್ಲಿ ಒಳ್ಳೆಯ ಪ್ರದರ್ಶನ ನೀಡಿದ್ದಾರೆ ನಿಜ. ಆದರೆ ಅನೇಕ ಕಡೆಗಳಲ್ಲಿ ಅವರು ಮುಗ್ಗರಿಸಿದ್ದೂ ಇದೆ. ಅವರು ಅನೇಕ ಕಡೆಗಳಲ್ಲಿ ಡ್ರಾಮಾ ಮಾಡ್ತಾರೆ. ಗೆಲುವಿಗಾಗಿ ಅವರು ಮೋಸ ಮಾಡಿದ್ದೂ ಇದೆ. ಆದರೆ ಅದನ್ನ ಅವರು ಎಲ್ಲೂ ಒಪ್ಕೊಂಡಿಲ್ಲ. ಇದು ಎಲ್ರಿಗೂ ಗೊತ್ತಿರೋ ವಿಚಾರವಾದ್ರೂ ಅದನ್ನ ದೊಡ್ಡ ಮನೆಯಲ್ಲಿ ಹೇಳುವ ಪ್ರಯತ್ನವನ್ನ ಯಾರೂ ಮಾಡಿರಲಿಲ್ಲ. ಆದರೆ ಹನುಮಂತ ಅವರು ಬರಹದ ಮೂಲಕ ಅವರಿಗೆ ವಿಚಾರವನ್ನ ಮುಟ್ಟಿಸಿದ್ದಾರೆ. ಹನುಮಂತ ಅವರು ಯಾವುದೇ ವಿಚಾರ ಇದ್ರೂ ಅದನ್ನ ನೇರ ಮಾತುಗಳಲ್ಲಿ ಹೇಳ್ತಾರೆ. ಹೊರಗೊಂದು ಒಳಗೊಂದು ಎಂಬುದು ಇಲ್ಲ. ಎದುರಿದ್ದವರಿಗೆ ಬೇಸರ ಆಗುತ್ತದೆ ಎಂದು ಅವರು ಯಾವಾಗಲೂ ಯೋಚಿಸಿಲ್ಲ. ಆಪ್ತ ಎನಿಸಿಕೊಂಡವರಿಗೆ ಅವರು ಯಾವಾಗಲೂ ಫೇವರಿಸಂ ಮಾಡಿಲ್ಲ. ಈಗ ಭವ್ಯಾಗೆ ಡವ್ ಮಾಡ್ತೀಯಾ ಎಂದು ನೇರ ಮಾತುಗಳಲ್ಲಿ ಹೇಳಿ ಗಮನ ಸೆಳೆದಿದ್ದಾರೆ. ಇದು ಚರ್ಚೆಗೆ ಕಾರಣವಾಗಿದೆ. ಬಿಗ್ ಬಾಸ್ ಕೊನೆಯ ವಾರದಲ್ಲಿ ರೆಸಾರ್ಟ್ ಮಾದರಿಯ ಸೆಟ್ನ ಹಾಕಲಾಗಿತ್ತು. ಅಲ್ಲಿ ಊಟಕ್ಕೆ ವ್ಯವಸ್ಥೆ ಮಾಡಲಾಗಿತ್ತು. ಇದರ ಜೊತೆಗೆ ಸ್ಪರ್ಧಿಗಳಿಗೆ ಪತ್ರ ಬರೆದು ಅವರ ಬಗೆಗಿನ ಒಳ್ಳೆಯ ಮಾತನ್ನ ಹೇಳಬೇಕಿತ್ತು. ಹನುಮಂತ ಅವರು ಭವ್ಯಾಗೆ ಪತ್ರ ಬರೆದು ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ. ನಿನ್ನ ಆಟ ಸೂಪರ್, ನಿನ್ನ ಮಾತು ಸೂಪರ್, ನಿನ್ನ ನೋಟ ಸೂಪರ್, ನಿನ್ನ ಡ್ಯಾನ್ಸ್ ಸೂಪರ್, ನೀನು ಮಾಡೋ ಡವ್ ಸೂಪರ್. ಆದ್ರೆ ಸಿಟ್ಟು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ಸಿಸ್ಟರ್ ಎಂದು ಹನುಮಂತ ಬರೆದಿದ್ದಾರೆ. ಇದಕ್ಕೆ ಭವ್ಯ ನಗುತ್ತಲೇ ನಾನೇನ್ ಡವ್ ಮಾಡಿದ್ದೀನಿ ಎಂದು ಕೇಳಿದ್ರು. ಈಗ ಮಾಡ್ತಾ ಇದೆಯಲ್ಲ ಇದೇ ಡವ್ ಎಂದ್ರು ಹನುಮಂತ. ಆ ಬಳಿಕ ಭವ್ಯಾಗೆ ಮಾತೇ ಬರಲಿಲ್ಲ. ಹನುಮಂತ ಅವರ ನೇರ ಮಾತಿಗೆ ಎಲ್ಲರೂ ಭೇಷ್ ಎಂದ್ರು. Digital desk, Public Music.